ಓಂ ಅಂಗಾರಕಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಯಾವ ರೀತಿ ಇರುತ್ತೆ, ಏನೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು, ಏನೆಲ್ಲ ಬೆನಿಫಿಟ್ಸ್ ಆಗ್ಬೋದು, ಬನ್ನಿ ನೋಡೋಣ. So two thousand twenty six ನಾನು ಸಹಜವಾಗಿ ಕ್ಯಾಲೆಂಡರ್ ವರ್ಷ ಬದಲಾವಣೆ ಅಂದ್ರೆ ನ್ಯೂಮರಾಲಜಿಕಲಿ ಟೂ ಝೀರೋ ಟೂ ಸಿಕ್ಸ್ ಅಂತ ನಾವು ಟೋಟಲ್ ಮಾಡಿದಾಗ ಒನ್ ಜೀರೋ ಅಂದ್ರೆ ಹತ್ತು ಅನ್ನುವಂಥದ್ದು ಸಂಖ್ಯೆ ಬರುತ್ತೆ, ಮತ್ತೆ ಸಬ್ ಟೋಟಲ್ ಮಾಡಿದಾಗ ಒಂದು ಅನ್ನೋ ಸಂಖ್ಯೆ ಬರುತ್ತೆ. ಸೊ ಈ ಒಂದು two thousand twenty six calendar ವರ್ಷ ಬದಲಾವಣೆ ವಿಶೇಷವಾಗಿ ಹುಟ್ಟಿರುವಂತಹ ಮೃಗಶಿರ ನಕ್ಷತ್ರದವರಲ್ಲಿ ಅವ್ರ ಲೈಫಲ್ಲಿ ಯಾವ ರೀತಿಯಾದ ಪ್ರಾಬ್ಲಮ್ಸ್ ಆಗ್ಬೋದು, ಏನಾಗ್ಬೋದು ತಿಳ್ಕೊಳ್ಳೋಣ ಬನ್ನಿ. ನಿಮ್ಮ ಜಾತಕದ ಪ್ರಕಾರ, ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರ ಮೃಗಶಿರ ನಕ್ಷತ್ರ ಅಂತಿದ್ರೆ ನಿಮಗೆ ಡೆಫಿನೆಟ್ಲಿ ಐದರ್ ನೀವು ವೃಷಭ ರಾಶಿಯಲ್ಲಿ ಹುಟ್ಟಿರ್ತೀರಾ ಅಥವಾ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತೀರಾ. ಯಾಕೆ ಅಂದ್ರೆ ವೃಷಭ ರಾಶಿಯಲ್ಲಿ ಒಂದು ಎರಡು ಚರಣಗಳು ವೃಷ ಮೃಗಶಿರ ನಕ್ಷತ್ರಕ್ಕೆ ಆಗಿತ್ತು ಅಂದ್ರೆ ಮೂರು ಮತ್ತೆ ನಾಲ್ಕು ಚರಣಗಳು ನಾವು ಮಿಥುನ ರಾಶಿಯಲ್ಲಿ ಕಾಣ್ತಿದೀವಿ. ಸೊ ವೇ ಮತ್ತೆ ವು ಈ ವೃಷಭ ರಾಶಿಯಲ್ಲಿ ಹುಟ್ಟಿದ್ರೆ ನಿಮ್ಮ ಹೆಸರಿನ ಅಕ್ಷರಗಳು ಬರುವಂಥದ್ದು. ಕ ಮತ್ತೆ ಕಿ ಮೃಗಶಿರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಮೇಲೆ ಬರುವಂತಹ ಅಕ್ಷರಗಳು. ಸೊ ಇದು ಯಾಕೆ ಸ್ಪ್ಲಿಟ್? ಎಲ್ಲ ಎಲ್ಲ ರಾಶಿ ಈ ನಮ್ಮ ಲೈಫ್ ಅಂದ್ರೆ ಈ ಬಚಕ್ರ ಅಂತ ಏನು ನಾವು ಹೇಳ್ತೀವಿ, ಲಗ್ನ ಚಾರ್ಟ್ ಅಂತ ಏನು ಕರಿತೀವಿ, ಇದು ಹನ್ನೆರಡು ಮನೆಗಳಲ್ಲಿ ಡಿವೈಡ್ ಆಗಿರುತ್ತೆ. ಸೊ ಹನ್ನೆರಡು ಮನೆಗಳು, ಒಂದೊಂದು ಮನೆಗೂ ಒಂದೊಂದು ಗ್ರಹದ ಅಧಿಪತಿ ಅಂದ್ರೆ ರಾಶಿಯ ಅಧಿಪತಿ ಬರುತ್ತೆ. ಆ ರಾಶಿಯಲ್ಲಿ ಮೂರು ನಕ್ಷತ್ರಗಳು ಡೆಫಿನೆಟ್ಲಿ ಫಾಲ್ ಆಗುತ್ತೆ. ಅಂದ್ರೆ ನಾಲ್ಕು ನಾಲ್ಕು ಚರಣಗಳು ಫಾಲ್ ಆದಾಗ ಮೂರು ನಕ್ಷತ್ರಗಳು ಅಂದ್ರೆ ಟ್ವೆಂಟಿ ಸೆವೆನ್ ನಕ್ಷತ್ರಸು ಎಲ್ಲ ಮನೆಗೂ ಡಿವೈಡ್ ಆಗಿರುತ್ತೆ. ಸೊ ಒಂಬತ್ತು ಗ್ರಹಗಳು, ಹನ್ನೆರಡು ಮನೆಗಳು, ಹನ್ನೆರಡು ರಾಶಿಯ ಮನೆಗಳು ಮತ್ತೆ ಇಪ್ಪತ್ತೇಳು ನಕ್ಷತ್ರಗಳು. ಈ ಒಂದು ಡಿವಿಷನ್ ಎಲ್ಲಿ ಪ್ಲೇಸ್ಮೆಂಟ್ ಆಗಿರುತ್ತೆ, ಯಾವ ಮನೇಲಿರುತ್ತೆ, ಯಾವ ನಕ್ಷತ್ರದವರು ಯಾವ ರಾಶಿಯಲ್ಲಿರುತ್ತೆ, ಇದ್ರ ಪ್ರಕಾರನೇ ಬರುವಂತಹ ಇದು ನಮ್ಮ ಸನಾತನ ಧರ್ಮದ ವಿಶೇಷವಾಗಿರುವಂತಹ ಈ ಜ್ಯೋತಿಷ್ಯ ಶಾಸ್ತ್ರ, ಅಸ್ಟ್ರಾಲಜಿ ಪ್ರಿಡಿಕ್ಷನ್ಸ್ ಅಂತ ನಾವು ಹೇಳ್ತೀವಿ. ಇದು ತುಂಬಾ ವಿಶೇಷವಾಗಿರುವಂಥದ್ದು, ವೈಜ್ಞಾನಿಕವಾಗಿರ್ಬೋದು, ಸೈಂಟಿಫಿಕಲಿ ಕೂಡ ಎಷ್ಟು ಜನ ಈಗಲೂ ಕೂಡ ಎಷ್ಟು ಇಸ್ರೋ, ನಾಸಾ ಇವೆಲ್ಲಾನು ಇವಾಗಲೂ ಕೂಡ ಏನು ನೋಡ್ತಾರೆ, ಯಾವ ಮುಹೂರ್ತದಲ್ಲಿ ರಾಕೆಟ್ನ ಬಿಟ್ಟರೆ ಒಳ್ಳೇದು, ಯಾವ ಮುಹೂರ್ತದಲ್ಲಿ ಇದನ್ನ ಮಾಡಿದ್ರೆ ಒಳ್ಳೇದು ಅನ್ನೋಂಥದ್ದನ್ನೇ ಚೆಕ್ ಮಾಡ್ತಾರೆ. ಸೊ ಮುಹೂರ್ತ ಭಾಗ ಇರ್ಬೋದು, ಜ್ಯೋತಿಷ್ಯ ಶಾಸ್ತ್ರ ಇರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ನಿಮ್ಮ ಲೈಫಲ್ಲಿ ನೀವೇ ಎಕ್ಸ್ಪೀರಿಯನ್ಸ್ ಆಗುವಷ್ಟು ಕೂಡ ಅಷ್ಟು ಅಷ್ಟು ಅಕ್ಯುರೇಟ್ ಆಗಿ ನಿಮ್ಮ ಲೈಫಲ್ಲಿ ಪ್ರಿಡಿಕ್ಷನ್ಸ್ ಬರುತ್ತೆ. ಸೊ ಬನ್ನಿ, ಮೃಗಶಿರ ನಕ್ಷತ್ರ ಇನ್ನ ನಾವು ಮಾತಾಡಬೇಕು ಅಂದ್ರೆ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ವೆರಿ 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 ಸ್ಟ್ರಾಂಗ್ ನಕ್ಷತ್ರ, ಕಮಿಟೆಡ್ ನಕ್ಷತ್ರ. ಅಂದ್ರೆ ತುಂಬಾ ಒಂಥರ ಮಾಡ್ತು ಅಂದ್ರೆ ಮಾಡ್ಲೇಬೇಕಾ ಕೆಲಸ ಅಷ್ಟೇ, ಬೇರೆ ಇನ್ನೇನು ಅದಕ್ಕೆ ಆಪ್ಷನ್ ಇಲ್ಲವೇ ಇಲ್ಲ. ಸೊ ಬನ್ನಿ ನೋಡೋಣ, ಯಾರ್ಯಾರು ನನ್ನ ಈ ಕಾರ್ಯಕ್ರಮನ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ನೋಡ್ತಾ ಇದ್ದೀರಾ, ನಿಮ್ಮ ಹೆಸರುಗಳನ್ನ ಹಾಕೊಳ್ಳಿ ಅಥವಾ ನೀವು ಡೀಟೇಲ್ಸ್ನ ಕಳಿಸ್ಕೊಳ್ಳಿ. ಎಸ್ ಮ್ಯಾಮ್, ನಾನು ಈ ಕಾರ್ಯಕ್ರಮ ನೋಡ್ತಿರುವಂಥದ್ದು ನನಗೂ ಸಹ ಗೊತ್ತಾಗುತ್ತೆ ಎಷ್ಟು ಜನ ನನ್ನ ಕಾರ್ಯಕ್ರಮ ಮೃಗಶಿರ ನಕ್ಷತ್ರದವರೇ ವಿಶೇಷವಾಗಿ ನೋಡ್ತಿದ್ದೀರಾ. ಸೊ ಡೆಫಿನೆಟ್ಲಿ ನಿಮ್ಗೆ ಇದೆಲ್ಲ ರೀಚ್ ಆಗುತ್ತೆ, ಕೊಡಿರುವಂಥ ಪರಿಹಾರಗಳು ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ ಇದ್ರ ಜೊತೆಗೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನ ಹೇಳ್ದಂಗೆ ಸಂಖ್ಯೆ ಒಂದು, ಮೃಗಶಿರ ನಕ್ಷತ್ರದ ಅಧಿಪತಿ ಬಂದು ಕುಜ. ಆದರೆ ವೃಷಭ ರಾಶಿಯಲ್ಲಿ ಬರುವಂತಹ ಪ್ರಥಮ ಮತ್ತು ದ್ವಿತೀಯ ಚರಣಗಳನ್ನ ಆ ರಾಶಿಯ ಅಧಿಪತಿ ಬಂದು ಶುಕ್ರ ಬರುತ್ತೆ. ಮೂರು ಮತ್ತು ನಾಲ್ಕು ಚರಣಗಳು ಬರುವಂಥದ್ದು ಮಿಥುನ ಬರುತ್ತೆ. ಸೊ ಡೆಫಿನೆಟ್ಲಿ ಒನ್ ಅಂಡ್ ಟೂಗೂ ತ್ರೀ ಮತ್ತೆ ಫೋರ್ಗೂ ಅಂದ್ರೆ ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥ ಮೃಗಶಿರದವ್ರಿಗೂ ಮಿಥುನ ರಾಶಿಯಲ್ಲಿ ಹುಟ್ಟಿರುವಂತಹ ಮೃಗಶಿರದವ್ರಿಗೂ ಡೆಫಿನೆಟ್ ಆಗಿ ಡಿಫ್ರೆನ್ಸಸ್ ಇರುತ್ತೆ, ತುಂಬಾನೇ ವ್ಯತ್ಯಾಸ ಇರುತ್ತೆ. ವೃಷಭ ರಾಶಿಯಲ್ಲಿ ಹುಟ್ಟಿದ್ದು ಮೃಗಶಿರ ಹುಟ್ಟಿದ್ರೆ ಮೇಜರ್ಲಿ ಸೋಲ್ಜರ್ಸ್ ಆಗಿರ್ತೀರ, ಪೊಲೀಸಲ್ಲಿ ಇರ್ತೀರ, ನಿಮ್ಮ life will be very strict and very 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 ಏನಂತಾರೆ ಡಿಸಿಪ್ಲಿನ್ಡ್ ಆಗಿರುತ್ತೆ. ಅದೇ ಮೃತ ಮಿಥುನ ರಾಶಿಯಲ್ಲಿ ಹುಟ್ಟಿದ್ರೆ ಸೇಮ್ ಮೃಗಶಿರ ನಕ್ಷತ್ರನೇ, ಬಟ್ ನಿಮ್ಮ ಲೈಫು ವೆರಿ ಕ್ಯಾಲ್ಕುಲೇಟಿವ್ ಆಗಿರುತ್ತೆ, ಸ್ಟ್ರಿಕ್ಟ್ ಇರ್ತೀರ, ಡಿಸಿಪ್ಲಿನ್ ಇರ್ತೀರ, but in terms of money ಇರುತ್ತೆ. ಸೊ ಇಲ್ಲಿ in terms of your life, ನಿಮ್ಮ ಥಾಟ್ಸ್, ನಿಮ್ಮ ಗೋಲ್ಸು, ಇದು ನಾನು ಅಚೀವ್ ಮಾಡಲೇಬೇಕು, ನಾನು ಹೇಳಿದೆ ಸ್ಟಾರ್ಟಿಂಗಲ್ಲಿ ಅಚೀವ್ ಮಾಡಬೇಕು, ನಾನು ಅಚೀವ್ ಮಾಡಲೇಬೇಕು ಅನ್ನೋಷ್ಟು ಕೂಡ ಡಿಸಿಪ್ಲಿನ್ಡ್ ಆಗಿರುವಂಥ ಮೃಗಶಿರ ನಕ್ಷತ್ರ. ಬಟ್ ಇಲ್ಲಿ ಏನಾಗುತ್ತೆ, ಮಿಥುನ ರಾಶಿಯಲ್ಲಿ ಸೇಮ್ ಡಿಸಿಪ್ಲಿನ್ ಇರ್ತಾರೆ, ಸೇಮ್ ಕಮಿಟೆಡ್ ಇರ್ತಾರೆ, but in terms of money ಇರುತ್ತೆ. ಇಷ್ಟು ಖರ್ಚು ಮಾಡಬೇಕು, ಇಷ್ಟೇ ಖರ್ಚು ಮಾಡಬೇಕು, ಇಷ್ಟೇ ಲೆಕ್ಕಾಚಾರ ಇರಬೇಕು, ಇಷ್ಟನ್ನೇ ಉಪಯೋಗಿಸ್ಬೇಕು, ಇದೇ ರೀತಿ ನನ್ನ ಲೈಫ್ ಇರಬೇಕು ಅನ್ನೋಂಥ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಇರುತ್ತೆ ಈ ಮೃಗಶಿರ ನಕ್ಷತ್ರದವರು. ಸೊ ಕರೆಕ್ಟ್ ಅಲ್ವಾ? ನಿಮ್ಮ ಲೈಫಲ್ಲಿ ನೀವು ಯಾವ ರೀತಿ ಇದ್ದೀರಾ ಅಂತ ನೀವೇ ನೀವೇ ಪರಿಗಣಿಸ್ಬೋದು. ನೀವಾಗಿರ್ಬೋದು, ನಿಮ್ಮ ನೇಬರ್ಸ್ ಇರ್ಬೋದು, ಸಿಬ್ಲಿಂಗ್ಸ್ ಇರ್ಬೋದು, ತಂದೆ ತಾಯಿ ಇರ್ಬೋದು, ಯಾರು ಬೇಕಾದರೂ ಖಂಡಿತ ಇದನ್ನು ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಸಹ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ನ ಹೇಳೋದು ಮರ್ತಿದ್ದೆ, it's very important. ಯಾಕೆಂದರೆ I am so glad and so happy. ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರೆಲ್ಲ ಈ ಸರಳ ಪರಿಹಾರಗಳನ್ನ ಉಪಯೋಗಿಸಿ ನಿಮ್ಮ ಲೈಫಲ್ಲಿ ಚೇಂಜಸ್ನ ನೋಡಿದ್ದೀರಾ, ನಿಮ್ಮ ಲೈಫಲ್ಲಿ ಅದರಿಂದ ಏನೆಲ್ಲ ಬದಲಾವಣೆಗಳಾಗಿದೆ, ತುಂಬ ಜನ ನನಗೆ ಮೆಸೇಜ್ ಮಾಡಿ ಹೇಳ್ತಿದ್ದೀರಾ, ಕಾಲ್ಸ್ ಮಾಡಿ ತಿಳಿಸ್ತಾ ಇದ್ದೀರಾ, ಇವನ್ ಕಮೆಂಟ್ಸಲ್ಲಿ ಹಾಕ್ತಿದ್ದೀರಾ. So thank you so much ಎಲ್ಲರಿಗೂ. ನನ್ನ ಒಂದು ಪರಿಹಾರಗಳು ಕೊಟ್ಟಿರುವಂತಹ ಸಜೆಷನ್ಸ್ ನಿಮ್ಮ ಲೈಫಲ್ಲಿ ಇಷ್ಟೊಂದು ಚೇಂಜಸ್ ಆಗ್ತಿದೆ, ಇಷ್ಟೊಂದು ಯೂಸ್ ಆಗ್ತಿದೆ, ಆ್ಯಂಡ್ you are so YONO ಅದರಿಂದ ಬದಲಾವಣೆಗಳನ್ನ ನೋಡಿದ್ದೀರಾ ಅಂತಂದರೆ I am really glad and thank you so much. So ಬನ್ನಿ, ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ತುಂಬ ಚೇಂಜಸ್ ಇದೆ. ವೃಷಭ ಮೃಗಶಿರ ನಕ್ಷತ್ರದವರೇ ತುಂಬಾ ಕೇರ್ಫುಲ್ ಆಗಿರಿ. Lot of changes, specially April ಮತ್ತು ಮೇ ತಿಂಗಳಲ್ಲಂತೂ ತುಂಬ ಸ್ಟ್ರೆಸ್ಫುಲ್ ಆಗಿರುವಂಥ ಲೈಫ್ನ ಎಕ್ಸ್ಪೀರಿಯನ್ಸ್ ಆಗ್ತೀರಾ ನೀವು. ಇಷ್ಟು ಕಷ್ಟ, ಏನಪ್ಪ ಒಂದು ರೂಪಾಯಿ ಇಲ್ಲ ಕೈಯಲ್ಲಿ, ಇಷ್ಟು ಪ್ರಾಬ್ಲಮ್ ಆಗ್ತಿದೆ, ತುಂಬ ಸ್ಟ್ರೆಸ್ ಆಗುತ್ತೆ, ಆ್ಯಂಗ್ಸೈಟಿ ಜಾಸ್ತಿ ಆಗುತ್ತೆ, ಏನೋ ಭಯ ಆತಂಕ ಜಾಸ್ತಿ ಆಗುತ್ತೆ. ಅದು ಬರೀ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ. ಪರಿಹಾರಗಳು ನಾನು ಖಂಡಿತ ತಿಳಿಸ್ಕೊಡ್ತೀನಿ. ಸ್ವಲ್ಪ ರಿಲ್ಯಾಕ್ಸ್ಡ್ ಪೀರಿಯಡ್ ಅಂತಂದರೆ ಜೂನ್ ಆದಮೇಲೆ ಸ್ವಲ್ಪ ಚೇಂಜಸ್ ಆಗುತ್ತೆ. ಹೊಸ ಮನೆ ಖರೀದಿ ಆಗೋದು ಜುಲೈ ಆದಮೇಲೆ, ಆಗಸ್ಟ್ ತಿಂಗಳಲ್ಲೆಲ್ಲ ಒಂದು ಹೊಸ ಮನೆ ಖರೀದಿ, ಸ್ವಲ್ಪ ಚೇಂಜಸ್ ಖಂಡಿತ ಬದಲಾವಣೆಗಳು ತುಂಬ ಆಗುತ್ತೆ. Twenty twenty six is not going to be a very easy year. ಕೆಲವು ಲಕ್ಕಿ ನಂಬರ್ಸ್ ತಿಳಿಸ್ಕೊಡ್ತೀನಿ ಆ ವರ್ಷ ನೀವು ಉಪಯೋಗಿಸುವಂಥದ್ದು. ಸ್ಪೆಷಲಿ ಒಂದಂತೂ ಡೆಫಿನೆಟ್ಲಿ ಲಕ್ಕಿ ಇರುತ್ತೆ, ಯಾಕಂದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಆ ವರ್ಷದ ಸಂಖ್ಯೆನೇ ಎಲ್ಲರಿಗೂ ಸಹ ಒಂದು ಲಕ್ನ ಫೇವರ್ ಕೊಟ್ಟೆ ಕೊಡುತ್ತೆ. ಸೊ ಒಂದರ ಜೊತೆಗೆ ಸ್ಪೆಷಲಿ ಒನ್ ಸಂಖ್ಯೆ ಜೊತೆಗೆ ಮೃಗಶಿರ ನಕ್ಷತ್ರ ಐದನೇ ನಕ್ಷತ್ರ, five is your lucky number ಮತ್ತು seven is your lucky number. ಸ್ವಲ್ಪ ರೇರ್ ಏಳು ನಾನು ಜಾಸ್ತಿ ಯಾರಿಗೂ ಕೊಡೋದಿಲ್ಲ, ಬಟ್ ಈ ನಕ್ಷತ್ರದವರೆಗೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಏನಕ್ಕೆ ನಾವು ಉಪಯೋಗಿಸ್ಬೋದು ಮ್ಯಾಮ್ ಈ ಲಕ್ಕಿ ನಂಬರ್ಸು? ನೀವು ಹೊಸ ಗಾಡಿ ತೊಗೊತಿದ್ರೆ, ಹೊಸ ಮನೆ ತೊಗೊಳ್ತಿದ್ರೆ, ಹೊಸ ಮೊಬೈಲ್ ನಂಬರ್ಸ್ ತೊಗೊಂಡಿದ್ರೆ, ಸಂಖ್ಯೆಗಳಿಗೆ ಸಂಬಂಧಪಟ್ಟಂಗೆ ಅಕೌಂಟ್ ಹೊಸದಾಗಿ ಅಕೌಂಟ್ ಓಪನ್ ಮಾಡ್ತಿದ್ರೆ ಈ ಸಂಖ್ಯೆಗಳು ಅದರಲ್ಲಿ ಇರಲಿ ಸಹ, ಮತ್ತು ಟೋಟಲ್ ಮಾಡಿದ್ರು ಈ ಸಂಖ್ಯೆಗಳು ಬರೋ ರೀತಿಯಲ್ಲಿ ಒನ್ ಫೈವ್ ಆ್ಯಂಡ್ ಸೆವೆನ್ ಬರೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಏನಾದ್ರು ನೀವು ಹೊಸ ಇಂಟರ್ವ್ಯೂ, ಹೊಸ ಆಫೀಸ್ಗೆ ಹೋಗ್ತೀರಾ, ಇಂಟರ್ವ್ಯೂ ಅಟೆಂಡ್ ಮಾಡ್ತಿದ್ದೀರಾ, ಕಾಲೇಜ್ ಅಡ್ಮಿಷನ್ ಆಗ್ತಿದ್ದೀರಾ, ಹೊಸ ಅಡ್ಮಿಷನ್ ಮಾಡಿಸ್ತಿದ್ದೀರಾ, ಏನೋ ಆ ಒಂದು ಆಕ್ಟಿವಿಟಿ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದಿದ್ರು ಕೂಡ ನೀವು ಈ ಸಂಖ್ಯೆಗಳನ್ನ ಉಪಯೋಗಿಸ್ಬೋದು.
ಇದ್ರ ಜೊತೆಗೆ ವಿಶೇಷವಾಗಿ ಈ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ನ ಸಜೆಸ್ಟ್ ಮಾಡ್ತೀನಿ ನಾನು. ವೃಷಭ ರಾಶಿ ಹುಟ್ಟಿದ್ರು ಸರಿಯೇ, ಮಿಥುನ ರಾಶಿಯಲ್ಲಿ ಹುಟ್ಟಿದ್ರು ಸರಿಯೇ, ಮೃಗಶಿರ ನಕ್ಷತ್ರದವರೆಗೆ ವಿಶೇಷವಾಗಿ ಈ ಕ್ರಿಸ್ಟಲ್ ಬ್ರೇಸ್ಲೆಟ್ಸ್ ತುಂಬ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ it's going to be a very good enormous ಆಗಿರೋಂಥ, ನೀವು ಅಬಂಡೆಂಟ್ ಆಗಿರೋಂಥ ಒಂದು ಎನರ್ಜೀಸ್ನ ನೀವು ಫೀಲ್ ಮಾಡ್ತೀರಾ. ತುಂಬ ಅಡಚಣೆಗಳು ಏನೇನೆಲ್ಲ ಆಗ್ತಿದೆ ಲೈಫಲ್ಲಿ ಅದೆಲ್ಲ ನಿಮಗೆ ರಿಮೂವಲ್ ಆಗುತ್ತೆ. ತುಂಬಾ ಈಸಿಯಾಗಿ ಲಕ್, ಎಲ್ಲೋ ಎಷ್ಟೋ ಜನ ಜಾತಕಗಳಲ್ಲಿ ಏನಾಗುತ್ತೆ, ಒಳ್ಳೇದಾಗಬೇಕಂತಿದ್ರು ಕೂಡ ನಿಮಗೆ ಆ ಲಕ್ ಫೇವರ್ ಆಗ್ತಾ ಇರೋದಿಲ್ಲ. ಅಂಥವರೆಲ್ಲ ಈ ಒಂದು ಬ್ರೇಸ್ಲೆಟ್ನ ಖಂಡಿತ ಉಪಯೋಗಿಸಿ. Twenty twenty six going to be a very good year. ಇದ್ರ ಜೊತೆಗೆ ವಿಶೇಷವಾಗಿರುವಂತಹ ಓಂ ಅಂಗಾರಕಾಯ ನಮಃ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಸಲ ಹೇಳ್ಕೊಳ್ತಾ ಬನ್ನಿ. ಎಷ್ಟು ಹೇಳಿದ್ನಲ್ಲ ಅಡಚಣೆಗಳು ಅಗೇನ್ ಆ ಒಂದು ಮೇ ಮತ್ತು ಏಪ್ರಿಲ್ ತಿಂಗಳು ಹೇಳಿದ್ನಲ್ಲ, will be very difficult. ಎಷ್ಟು ಆಂಗ್ಸೈಟಿ, ಲಿಕ್ವಿಡ್ ಫಂಡ್ಸ್ ಇರೋದಿಲ್ಲ, ಆಂಗ್ಸೈಟಿ ಜಾಸ್ತಿ ಆಗುತ್ತೆ, ತುಂಬ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ, ಪ್ರೆಷರ್ ಜಾಸ್ತಿ ಆಗುತ್ತೆ ನಿಮ್ಮ ಮೇಲೆ. ಸೊ ಅವಾಗ ಏನಾಯಿತು, ಏನು ಮಾಡಬೇಕು ಅಂತ ಗೊತ್ತಾಗ್ತಿರಲ್ಲ, ಏನು ಮಾಡಿದ್ರೆ ನನಗೆ ಒಳ್ಳೇದು ಅನ್ನೋದು ಕೂಡ ನಿಮಗೆ ಸ್ಟಕ್ ಆಗಿಬಿಡ್ತೀರಾ, ಬ್ಲಾಕ್ ಆಗಿಬಿಡ್ತೀರಾ. ಅಂಥ ಸಂದರ್ಭಗಳಲ್ಲಿ ಅಡಚಣೆಗಳು ಜಾಸ್ತಿ ಆಗುತ್ತೆ. ಏನು ಮಾಡಬೇಕು ಅಂತಲೇ ನಂಗೆ ತೋಚ್ತಾನೆ ಇಲ್ಲ ಮ್ಯಾಮ್ ಅಂತ ತುಂಬ ಚೆನ್ನಾಗಿ ಕನ್ಸಲ್ಟೇಷನ್ಸ್ ತೊಗೊಂಡಾಗ ನಾನು ತಿಳಿಸ್ತಿರ್ತೀನಿ ಯಾವ ಪರಿಹಾರಗಳನ್ನ ಮಾಡ್ಕೊಂಡ್ರೆ ತುಂಬ ಒಳ್ಳೇದು ಅಂತ ಹೇಳಿ. See, always be positive, abundant ಆಗಿರಲಿ, ನನಗೆ ಹೇರಳವಾಗಿ ಎನರ್ಜೀಸ್ ಇದೆ, ಹೇರಳವಾಗಿ ನನಗೆ ದುಡ್ಡಿನ ಒಂದು ಸಮಸ್ಯೆಗಳು ಯಾವುದೇ ಇಲ್ದಿರ ನನಗೆ ದುಡ್ಡು ಚೆನ್ನಾಗಿ ಬರ್ತಿದೆ, ಹೇರಳವಾಗಿದೆ, ನಿಮ್ಗೆ ಏನು ಬೇಕು ನೀವು ಕೇಳ್ಕೊಳ್ಳಿ, ಖಂಡಿತ ಸಿಗತ್ತೆ. ಇದು ನಾನು ಬರೀ ರಾಶಿ ನಕ್ಷತ್ರ ಅಂತಾನೆ ಅಲ್ಲ, ಎಲ್ಲರಿಗೂ ಸಹಜವಾಗಿ ನಾನು ತಿಳಿಸ್ತಿರ್ತೀನಿ. We should ask, ನಮ್ಗೆ ಏನು ಬೇಕು ಕೇಳಬೇಕು. ನಾವು ಬರೀ ದೇವ್ ದೇವ್ರ ಹತ್ರ ಏನು ಮಾಡ್ತೀವಿ, ಅಪ್ಪ ಚೆನ್ನಾಗಿ ಬಿಡಪ್ಪ, ನಂಗೆ ಹಂಗೆ ಮಾಡಪ್ಪ ಹಿಂಗೆ ಮಾಡಪ್ಪ. ಬೆಸ್ಟ್ ನಿಮ್ಗೆ ಏನು ಸ್ಪೆಸಿಫಿಕ್ ಆಗಿ ಏನು ಬೇಕು, ನಾನು I A S pass ಮಾಡಬೇಕು, ಎಸ್ ಕೇಳ್ಕೊಳ್ಳಿ. ನನಗೆ ಗೌರ್ಮೆಂಟ್ ಕೆಲಸ ಸಿಗಬೇಕು, ಕೇಳ್ಕೊಳ್ಳಿ. ಒಂದನ್ನೇ ಗೋಲ್ ಇಟ್ಕೊಳ್ಳಿ, ಡೆಫಿನೆಟ್ಲಿ ನೀವು ಅದನ್ನು ರೀಚ್ ಮಾಡೇ ಮಾಡ್ತೀರಾ. ಬಟ್ ಪಾಸಿಟಿವ್ ಆಗಿ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿ. ಹಲವಾರು ಇಟ್ಕೊಳ್ತೀರಾ, ಹಲವಾರು ರೀಚ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅವಾಗ ಏನಾಗುತ್ತೆ, ಯಾವುದನ್ನು ನಾನು ಚೂಸ್ ಮಾಡಿ ಅಂತ ಗೊತ್ತಾಗಲ್ಲ. ಮತ್ತು ಜೊತೆಗೆ ಅದನ್ನು ಹಲವಾರು ಇದ್ರೂ ಕೂಡ ಎಲ್ಲದಕ್ಕೂ ನೀವು ಎನಾರ್ಮಸ್ ಎನರ್ಜೀಸ್ನ ಕೊಟ್ಟಾಗ ನೀವು ಅದನ್ನು ರೀಚ್ ಮಾಡ್ಬೋದು, ಬಟ್ ನೀವು ಕೊಡ್ತಿರಲ್ಲ. ಸೊ ಅವಾಗ ಏನಾಗುತ್ತೆ, ಬ್ಲಾಕ್ ಆಗಿಬಿಡುತ್ತೆ. ಸೊ ಹಾಗಾಗಿ always keep a very good goal and ನಿಮ್ಮ ಹತ್ರ ಕೇಳ್ಕೊಳ್ಳಿ, ಆಸ್ಕ್ ಫಾರ್ the god ಏನು ಬೇಕು ಅಂತ. ಸೊ ಇನ್ನೂ ಏನಾದ್ರು ಇತ್ತು ಮ್ಯಾಮ್ ನನ್ನ ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸ್ಬೇಕು, ಖಂಡಿತ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿ. ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು, ಡೈರೆಕ್ಟಾಗಿ ಬರ್ಬೋದಾ, ಫೋನಲ್ಲಿ ಕೇಳ್ಕೊಬೋದಾ, ಪ್ರತಿಯೊಂದು ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ. ಇಷ್ಟು ಹೇಳ್ತಾ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಕ್ಯಾಲೆಂಡರ್ ವರ್ಷ ಬದಲಾವಣೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಿಮಗೂ ಕೂಡ ತುಂಬಾ ಅಬಂಡೆಂಟ್ ಆಗಿರುವಂತಹ ಒಂದು ದುಡ್ಡು, ಮನಿ, ಪ್ರಾಸ್ಪರಿಟಿ, ಏನು ಏನು ಬೇಕು ನಿಮಗೆ, ಸಕ್ಸಸ್ ಬೇಕು, ಹೆಲ್ತ್ ಬೇಕು, ಪ್ರತಿಯೊಂದು ಸಿಗಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.